ವೀಕ್ಷಕರೇ, ನಮ್ಮ ಪ್ರಪಂಚದಲ್ಲಿ ಅತ್ಯಂತ ನಿಯತ್ತಾಗಿರೋ ಪ್ರಾಣಿಗಳ ಲಿಸ್ಟ್ ತೆಗೆದ್ರೆ ಅದರಲ್ಲಿ ಅಗ್ರಸ್ಥಾನದಲ್ಲಿ ಬರೋದೇ ಈ ನಾಯಿಗಳು. ನಮ್ಮ ಜಗತ್ತಿನಲ್ಲಿ ಒಟ್ಟು ಮುನ್ನೂರ ಐವತ್ತು ಪ್ರಕಾರ ಜಾತಿಯ ನಾಯಿಗಳಿವೆ. ಅವುಗಳಲ್ಲಿ ಕೆಲವು ತುಂಬಾ ಕ್ಯೂಟಾಗಿ, ಮುದ್ ಮುದ್ದಾಗಿ ಮತ್ತು ಮುಗ್ಧವಾಗಿದ್ದರೆ, ಇನ್ನು ಕೆಲವನ್ನ ನೋಡಿದ್ರೆ ಸಾಕು ಭಯ ಆಗೋ ರೀತಿ ತುಂಬಾ ಅಪಾಯಕಾರಿ ಕೂಡ ಆಗಿವೆ. ಒಂದು ರಿಸರ್ಚ್ನ ಪ್ರಕಾರ ಯು ಎಸ್ ಎದಲ್ಲಿ ಹತ್ತು ಕೋಟಿಗಿಂತ ಜಾಸ್ತಿ ನಾಯಿಗಳು ಇರೋದು ಬೆಳಕಿಗೆ ಬಂದಿದೆ. ಕೆಲವು ದೇಶಗಳಲ್ಲಿ ತುಂಬಾ ಅಪಾಯಕಾರಿ ಆಗಿರೋ ನಾಯಿಗಳನ್ನ ಸಾಕುವುದೇ ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆ. ನಾವು ಇವತ್ತು ಈ ವಿಡಿಯೋದಲ್ಲಿ ನಾಯಿಗಳಿಗೆ ಇರೋ ಕೆಲವು ರೋಚಕ ಮಾಹಿತಿಗಳನ್ನ ತಿಳಿದುಕೊಳ್ಳೋಣ. ತುಂಬಾನೇ ಅಪಾಯಕಾರಿಯಾಗಿರುವ ಮತ್ತು ಮನುಷ್ಯರನ್ನೇ ಕೊಲ್ಲುವ ನಾಯಿಗಳ ಬಗ್ಗೆ ಇನ್ಮುಂದೆ ತಿಳಿತಾ ಹೋಗೋಣ ಬನ್ನಿ. Number nine, Siberian husky. ವೀಕ್ಷಕರೇ, ಈ breed ನಾಯಿಗಳು ಎಲ್ಲೋ ಒಂದ್ ಕಡೆ ತೋಳಗಳ ಎರಡನೇ ಭಾಗ ಅಂತಾನೂ ಹೇಳ್ಬೋದು. ಈ ನಾಯಿಯ ಮೂಲನೂ ಸೈಬೇರಿಯಿಂದಾನೇ ಬಂದಿದ್ದು. ಇವು ಅಪಾಯಕಾರಿ ಇರೋದರ ಜೊತೆಗೆ ಅತಿ ಬುದ್ಧಿವಂತಿಕೆ ಹೊಂದಿರುವ ನಾಯಿ ಕೂಡ ಹೌದು. ಇವುಗಳು ಹಿಮ ತುಂಬಿರುವ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಾಣಿಸುತ್ತವೆ. ಇವುಗಳು ಚಕ್ರವಿಲ್ಲದ ಗಾಡಿಯನ್ನ ಆರಾಮಾಗಿ ಎಳೆಯುವ ಸಾಮರ್ಥ್ಯ ಹೊಂದಿರೋ ಈ ನಾಯಿಗಳು. ಇದಕ್ಕೆ ಇವುಗಳು ತುಂಬಾನೇ ಪ್ರಸಿದ್ಧಿ ಕೂಡ ಆಗಿವೆ. ಈ ನಾಯಿಯ ಮುಖ್ಯ ವಿಶೇಷತೆ ಏನಂದ್ರೆ, ಎಷ್ಟೇ ಕಡಿಮೆ ಇರೋ ಟೆಂಪರೇಚರ್ನ ವೆದರ್ನಲ್ಲಿ ಇದ್ರೂ ಕೂಡ ಇವುಗಳು ಆರಾಮಾಗಿ ಹೊಂದಿಕೊಳ್ಳುತ್ತೆ. ಹೆಚ್ಚಾಗಿ ಇವುಗಳ ಕಣ್ಣುಗಳು ನೀಲಿ ಬಣ್ಣದಲ್ಲಿ ಇರುತ್ತೆ ಮತ್ತು ಇವುಗಳ ಮೈಬಣ್ಣ ಯಾವ ಕಲರಲ್ಲಿ ಇರುತ್ತೋ ಅದೇ ಕಲರಲ್ಲಿ ಅದರ ಮೂಗಿನ ಕಲರ್ ಕೂಡ ಹಾಗೆಯೇ ಇರುತ್ತೆ. ಇವುಗಳು ಯು ಎಸ್ ಆರ್ಮಿಯಲ್ಲಿ ನಮಗೆ ಹೆಚ್ಚಾಗಿ ನೋಡಲು ಸಿಗ್ತವೆ. ಈ ನಾಯಿಗಳು ನೋಡಲು ತೋಳದ ರೀತಿ ಇರೋದ್ರಿಂದ ಈ ನಾಯಿಗೆ ಏನಾದರೂ ಕೋಪ ಬಂದ್ರೆ ತೋಳದ ರೀತಿಯಲ್ಲೇನೆ ವರ್ತಿಸುತ್ತೆ ಕೂಡ. Number eight, boxer. ಈ ನಾಯಿಯ ಮೂಲ ಜರ್ಮನ್ ದೇಶದಿಂದ ಬಂದಿರೋದು. ಈ ನಾಯಿಯನ್ನ ಬಾಕ್ಸರ್ ಅಂತ ಹೆಸರಿಡಲು ಕಾರಣ ಈ ನಾಯಿಯ ನೋಡೋ ನೋಟ, ನಿಲ್ಲುವ ಪೊಸಿಷನ್ ಕೂಡ ಬಾಕ್ಸರ್ಗಳಂತೆಯೇ ಇರುತ್ತೆ. ಇದರಿಂದ ಈ ನಾಯಿಯನ್ನ ಬಾಕ್ಸರ್ ಅಂತಾನೆ ಹೆಸರಿಡಲಾಗಿದೆ. ಈ ನಾಯಿಗಳಲ್ಲಿ ಮುಖ್ಯವಾಗಿರುವ ವಿಷಯ ಏನಂದ್ರೆ, ಪ್ರತಿದಿನ ಈ ನಾಯಿಗಳನ್ನ ಎರಡು ಗಂಟೆಗಳ ಕಾಲ ಎಕ್ಸಸೈಸ್ ಮಾಡಿಸಲೇಬೇಕು. ಅವಾಗಷ್ಟೇ ಇದು ದಿನಪೂರ್ತಿ ಆಕ್ಟಿವ್ ಆಗಿರಲು ಸಾಧ್ಯವಾಗುತ್ತೆ. ಇಲ್ಲ ಅಂದ್ರೆ ಈ ನಾಯಿ ಕೋಪದಲ್ಲಿ ತನ್ನ ಹಲ್ಲನ್ನು ಮಸೆಯಲು ಶುರು ಮಾಡುತ್ತೆ, ಇಲ್ಲ ಮಣ್ಣನ್ನ ಕೆದರಲು ಪ್ರಾರಂಭ ಮಾಡುತ್ತೆ. ಕೆಲವು ಎಕ್ಸ್ಪರ್ಟ್ಗಳ ಪ್ರಕಾರ ಮಕ್ಕಳನ್ನ ಈ ನಾಯಿಯಿಂದ ದೂರ ಇಡೋದೇ ಒಳ್ಳೆಯದು ಅಂತ ಹೇಳ್ತಾರೆ. ಯಾಕಂದ್ರೆ ಈ breed ನಾಯಿಯ ನೇಚರೇ ತುಂಬಾ ಕೋಪ ಇರುವಂತದ್ದು. Number seven, wolf hybrid. ವೀಕ್ಷಕರೇ, ಈ ನಾಯಿಗಳನ್ನು ನೀವೇನಾದ್ರೂ ಸಾಕಬೇಕು ಅನ್ಕೋತಿದ್ರೆ ಈ ನಾಯಿಗಳು ಮೊದಮೊದಲು ನಿಮ್ಮ ಹಲ್ಲುಗಳನ್ನ ನೆಕ್ಕಲು ಬಂದ್ರೆ ಅದನ್ನ ನೆಕ್ಕಲು ಬಿಡಿ. ಇದರಲ್ಲಿ ಭಯ ಪಡೋ ಅವಶ್ಯಕತೆ ಇಲ್ಲ.
ಈ ನಾಯಿಗಳು ಈ ತರ ಮಾಡುವ ಉದ್ದೇಶ ಇವುಗಳ ಗುಂಪಿಗೆ ನೀವು ಕೂಡ ಸೇರ್ಪಡೆಯಾಗಿದ್ದೀರಾ ಅನ್ನೋ ಸಿಗ್ನಲ್ ಅನ್ನ ನಿಮ್ಗೆ ನೀಡುತ್ತೆ. ಒಂದು ವೇಳೆ ಇದನ್ನ ನೀವು ತಡೆಯೋಕೆ ಪ್ರಯತ್ನ ಪಟ್ಟರೆ ನಿಮ್ಮ ಮುಖವನ್ನೇ ಗುರ್ತು ಸಿಗದಂಗೆ ಮಾಡೋದಂತೂ ಗ್ಯಾರಂಟಿ. ಈ ನಾಯಿಗಳು ಹೆಚ್ಚಾಗಿ ಪೊದೆಗಳ ಮಧ್ಯೆ ಇಲ್ಲ ಮರಗಳ ನಡುವೆ ಇರಲು ಬಯಸುತ್ತೆ. ನೀವೇನಾದ್ರೂ ಈ ನಾಯಿಗಳನ್ನ ಸಾಕಬೇಕು ಅಂತ ಅನ್ಕೊಂಡಿದ್ರಾ? ಹಾಗಾದರೆ ಇವುಗಳು ತೋಳದ ರೀತಿಯಲ್ಲಿ ಕೂಗುವುದನ್ನ ಕೂಡ ನೀವು ರೂಢಿ ಮಾಡಿಕೊಳ್ಳಿ. ಯಾಕಂದ್ರೆ ಈ ನಾಯಿಗಳಿಗೆ ಕೇಳುವ ಶಕ್ತಿ ಜಾಸ್ತಿ ಇರೋದ್ರ ಜೊತೆಗೆ ಎಷ್ಟೇ ದೂರದಲ್ಲಿ ಯಾವುದಾದ್ರೂ ಪ್ರಾಣಿ ಸೌಂಡ್ ಕೇಳಿಸಿದರೆ ಸಾಕು, ಇವುಗಳು ತೋಳದ ರೀತಿ ಸೌಂಡ್ ಮಾಡಲು ಶುರು ಮಾಡುತ್ತೆ. ಸಾಮಾನ್ಯವಾಗಿ ಈ ಬ್ರೀಡ್ನ ನಾಯಿಗಳು ಯುರೋಪ್ ಮತ್ತು ಜರ್ಮನಿಯಂತಹ ದೇಶಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ವೀಕ್ಷಕರೇ, ಈ ನಾಯಿಗಳನ್ನು ಅಮೆರಿಕದ ಕೆಲವು ಪ್ರದೇಶಗಳಲ್ಲಿ ಸಾಕೋದನ್ನ ಸಂಪೂರ್ಣವಾಗಿ ನಿಷೇಧ ಕೂಡ ಮಾಡಿದ್ದಾರೆ. ಇಲ್ಲಿಯ ತನಕ ಈ ನಾಯಿ ಕಚ್ಚಿರೋದ್ರಿಂದ ಹದಿನೇಳು ಜನರ ಪ್ರಾಣ ಕೂಡ ಹೋಗಿದೆ. Number six, bull mastiff. ವೀಕ್ಷಕರೇ, ಈ ನಾಯಿಯ ಮೂಲ ಇಂಗ್ಲೆಂಡ್ ದೇಶದಿಂದ ಬಂದಿರೋದು. ಈ ನಾಯಿಯು ಮ್ಯಾಸ್ಟಿಫ್ ಮತ್ತು ಬುಲ್ಡೋ ನಾಯಿಗಳ ಕ್ರಾಸಿಂಗ್ ಇಂದ ಈ ಹೊಸ breed ಸಾವಿರದ ಎಂಟುನೂರ ಏಳರಲ್ಲಿ ಹುಟ್ಟಿಕೊಂಡಿದ್ದು. ಈ ನಾಯಿಯ ಜೀವನದ ಮುಖ್ಯ ಉದ್ದೇಶ ಹೋರಾಟ ಮಾಡುವುದಷ್ಟೇ ಆಗಿರುತ್ತೆ. ಈ ನಾಯಿಗಳು ಅಪರಿಚಿತ ವ್ಯಕ್ತಿಯ ನಡುವೆ ಹೋದರೆ ಸಾಕು, ತುಂಬಾ ಅಗ್ರೆಸಿವ್ ಆಗಿ ಬಿಡುತ್ತೆ ಮತ್ತು ಆಕ್ರಮಣ ಮಾಡಲು ಯಾವಾಗಲೂ ರೆಡಿಯಾಗಿಯೇ ಇರುತ್ತೆ. ತುಂಬಾ ಶಕ್ತಿಶಾಲಿ ಆಗಿರೋದ್ರಿಂದ ಇದನ್ನ ಕಂಟ್ರೋಲ್ ಮಾಡೋದು ಕಷ್ಟನೇ. ಈ ಬುಲ್ ಮ್ಯಾಸ್ಟಿಫ್ ನಾಯಿಯನ್ನ ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ದಂತಹ ದೇಶಗಳಲ್ಲಿ ಇದನ್ನ ಬ್ಯಾನ್ ಮಾಡಲಾಗಿದೆ. ಇಲ್ಲಿಯ ತನಕ ಈ ನಾಯಿಗಳು ಸುಮಾರು ಜನರ ಪ್ರಾಣವನ್ನ ತೆಗೆದಿರುವ ವರದಿ ಕೂಡ ಇದೆ. Number five, Doberman. ವೀಕ್ಷಕರೇ, ನೀವೇನಾದ್ರೂ ಈ ನಾಯಿಯ ಆಸುಪಾಸು ಇದ್ರೂ ಕೂಡ ಅಲರ್ಟ್ ಆಗಿ ಬಿಡಿ. ಯಾಕಂದ್ರೆ ಈ breed ನಾಯಿಗಳು ಬರೀ ತನ್ನ ಮಾಲೀಕನಿಗಷ್ಟೇ ಮಾತ್ರ ನಿಯತ್ತಾಗಿರುತ್ತೆ. ಸ್ವಲ್ಪ ಇತರರಿಂದ ಸಣ್ಣ ಅಪಾಯ ಕಂಡ್ರೂ ಕೂಡ ತಕ್ಷಣ ಅವ್ರ ಮೇಲೆ ದಾಳಿ ಮಾಡುತ್ತೆ. ಈ Dobermann ನಾಯಿಯನ್ನ ಹೆಚ್ಚಾಗಿ ಪೊಲೀಸ್ ಮತ್ತು ಆರ್ಮಿಯಲ್ಲಿ ಸಾಕಲಾಗುತ್ತೆ. ಇವುಗಳು ಬರೀ ವಾಸನೆಯಿಂದ ಅಲ್ಲಿರುವ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳುವ ಶಕ್ತಿ ಹೊಂದಿದೆ. ವಾಸ್ತವದಲ್ಲಿ ಈ ನಾಯಿ ಅಷ್ಟು ಅಪಾಯಕಾರಿ ಕೂಡ ಆಗಿರಲ್ಲ. ತುಂಬಾ ವೇಗವಾಗಿ ಓಡುತ್ತೆ ಮತ್ತು ಇವುಗಳು ಕಚ್ಚುವ ವಿಧಾನ ಬೇರೆ ರೀತಿನೇ ಆಗಿರುತ್ತೆ. ವೀಕ್ಷಕರೇ, ಇದೇನಾದ್ರೂ ಕೋಪಗೊಂಡ್ರೆ ಎದುರುಗಡೆ ಯಾರಿದ್ದಾರೆ ಅನ್ನೋದು ಕೂಡ ನೋಡೋದಿಲ್ಲ. ಇದೇ ಕಾರಣಕ್ಕೆ ಕೆಲವು ದೇಶಗಳಲ್ಲಿ ಈ Dobermann ನಾಯಿಯನ್ನ ಸಾಕುವುದನ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡಲಾಗಿದೆ. Number four, Caucasian shepherd. ಈ breed ನಾಯಿಗಳು ರಷ್ಯನ್ ದೇಶದ ಕೆಲವು ಪ್ರದೇಶದಲ್ಲಿ ಮಾತ್ರ ಹೆಚ್ಚಾಗಿ ನೋಡಲು ಸಿಗುತ್ತೆ. ಇದು ನಾಯಿಗಳಲ್ಲಿನೇ ಪ್ರಪಂಚದ ಅತಿ ದೊಡ್ಡ ನಾಯಿ ಕೂಡ ಆಗಿದೆ. ಇವುಗಳ ಹೈಟ್ ಕಮ್ಮಿ ಅಂದ್ರೂ ಇಪ್ಪತ್ತೆಂಟರಿಂದ ಮೂವತ್ತು ಇಂಚ್ವರೆಗೂ ಇರುತ್ತೆ. ತೂಕ ಇನ್ನೂರು ಕೆಜಿವರೆಗೂ ಇದೆ. ವೀಕ್ಷಕರೇ, ಈ ನಾಯಿಗಳನ್ನ ಚಿಕ್ಕ ಮರಿ ಇರುವಾಗಲೇ ಟ್ರೈನಿಂಗ್ ಕೊಡಲೇಬೇಕು. ಇಲ್ಲ ಅಂದ್ರೆ ತನ್ನ ಮಾಲೀಕನಿಗೂ ಕೂಡ ಇದು ಬಿಡೋದಿಲ್ಲ. ಈ ನಾಯಿಯ ಮಾಲೀಕ, ಅವರ ಮನೆಯವರು, ಅವರ ಜಾಗ, ಆ ಮನೆಯ ಬೇರೆ ಪ್ರಾಣಿಗಳು, ಇದಷ್ಟೇ ಈ ನಾಯಿಯ ಪ್ರಪಂಚ.
ಬೇರೆ ಯಾರಾದರೂ ಇವರ ಮನೆಗೆ ಬಂದ್ರೆ ಈ ನಾಯಿಗೆ ಅವರು ಶತ್ರುನೇ ಅಂತ ಅವರ ಮೇಲೆ ಅಟ್ಯಾಕ್ ಮಾಡೋಕೆ ರೆಡಿನೇ ಇರುತ್ತೆ. ಇದನ್ನ ಸಾಕುವ ವ್ಯಕ್ತಿ ಕೂಡ ತುಂಬಾ ಗಟ್ಟುಮಸ್ತಾಗಿ ಇರಲೇಬೇಕು, ಇಲ್ಲ ಅಂದ್ರೆ ತುಂಬಾ ಕಷ್ಟ ಇದನ್ನ ಕಂಟ್ರೋಲ್ ಮಾಡೋದು. Number three, German shepherd. ಇದು ನಾಯಿಗಳ ಜಾತಿಗಳಲ್ಲಿ ತುಂಬಾ ಪ್ರಸಿದ್ಧಿ ಆಗಿರೋ breed. ಇದು ಪ್ರಪಂಚದ ಎಲ್ಲ ಕಡೆ ನೋಡಲು ಸಿಗುತ್ತೆ. ಈ ನಾಯಿ ತನ್ನ ಬುದ್ಧಿವಂತಿಕೆಗೆ ತುಂಬಾ ಪ್ರಸಿದ್ಧಿ. ಹೆಚ್ಚಾಗಿ ಇದನ್ನ ಪೊಲೀಸ್ ಕೆಲಸಗಳಲ್ಲಿ ವಿಶೇಷ ತರಬೇತಿಯನ್ನ ಕೊಟ್ಟು ಸಾಕ್ತಾರೆ. ಈ ನಾಯಿಯನ್ನ ಪೊಲೀಸ್ ನಾಯಿ ಅಂತಾನೂ ಕರೀತಾರೆ. ಈ ಜರ್ಮನ್ ಶೆಫರ್ಡ್ ನಾಯಿ ಯು ಎಸ್ ಎ ದೇಶದ ಎರಡನೆಯ ಮೆಚ್ಚಿನ ನಾಯಿ ಕೂಡ ಆಗಿದೆ. ಈ ನಾಯಿಗಳು ಟೆನ್ನಿಸ್ ಬಾಲ್ ಜೊತೆ ಆಡೋದನ್ನ ತುಂಬಾ ಇಷ್ಟ ಪಡ್ತವೆ ಮತ್ತು ಈಜೋದು ಕೂಡ ಈ ನಾಯಿಗೆ ತುಂಬಾ ಇಷ್ಟ. ನಂಬಿಕೆ ಮತ್ತು ನಿಷ್ಠೆ ಬಗ್ಗೆ ಮಾತಾಡಿದ್ರೆ ಈ ನಾಯಿ ಎಲ್ಲ ನಾಯಿಗಳಿಗಿಂತ ಸ್ವಲ್ಪ ಜಾಸ್ತಿನೇ. ಈ ನಾಯಿಯನ್ನ ಸರಿಯಾದ ರೀತಿಯಲ್ಲಿ ತರಬೇತಿನ ಕೊಟ್ರೆ ತನ್ನ ಮಾಲೀಕನಿಗೋಸ್ಕರ ತನ್ನ ಪ್ರಾಣ ಬೇಕಾದ್ರೂ ಕೊಡೋಕೆ ರೆಡಿ ಇರುತ್ತೆ, ಇಲ್ಲ ಬೇರೆಯವರ ಪ್ರಾಣ ಬೇಕಾದ್ರೂ ತೆಗೆಯೋಕ್ಕೂ ರೆಡಿನೇ. ಒಂದು ವೇಳೆ ಈ ನಾಯಿಗೆ ಸರಿಯಾದ ರೀತಿಯಲ್ಲಿ ತರಬೇತಿ ಕೊಟ್ಟಿಲ್ಲ ಅಂದ್ರೆ ಇದನ್ನ ಕಂಟ್ರೋಲ್ ಮಾಡೋಕೆ ಸಾಧ್ಯನೇ ಇಲ್ಲ. ಈಗಾಗಲೇ ಇದು ಸುಮಾರು ಜನರ ಪ್ರಾಣ ತೆಗೆದಿರೋದು ಕೂಡ ಇದೆ. ಪ್ರಪಂಚದಲ್ಲಿ ಇದು ಮೂರನೇ ಸ್ಥಾನದಲ್ಲಿ ಅತಿ ಡೇಂಜರಸ್ ಆಗಿರೋ ನಾಯಿ ಕೂಡ ಆಗಿದೆ. Number two, Rottweiler. ವೀಕ್ಷಕರೇ, ಈ ನಾಯಿಯ ಮುಖ ನೋಡಿ ನೀವು ಮೋಸ ಹೋಗಬೇಡಿ. ಇದು ನೋಡಲು ಎಷ್ಟು ಮುಗ್ಧತೆಯಿಂದ ಕಾಣುತ್ತೋ ಅದರಿಗಿಂತ ಹತ್ತು ಪಟ್ಟು ಜಾಸ್ತಿ ಅಪಾಯಕಾರಿಯಾಗಿದೆ. ನಮ್ಮ ಇಡೀ ಪ್ರಪಂಚದಲ್ಲಿ ನಾಯಿಗಳು ದಾಳಿ ಮಾಡಿರೋದನ್ನ ನೋಡಿದ್ರೆ ಅದರಲ್ಲಿ ಎಪ್ಪತ್ನಾಲ್ಕು ಪರ್ಸೆಂಟ್ ಈ ರೋಟ್ವಿಲ್ಲರ್ ಮತ್ತು ಪಿಟ್ಬುಲ್ ನಾಯಿಗಳು ಜನರ ಮೇಲೆ ದಾಳಿ ಮಾಡಿರುವ ದಾಖಲೆಗಳಿವೆ. ಇದು ವಿಶ್ವದ ಎರಡನೆಯ ಅತಿ ಡೇಂಜರಸ್ ನಾಯಿ ಅಂತಾನೂ ಹೇಳಲಾಗುತ್ತೆ. ಇದಕ್ಕೂ ಕೂಡ ಚಿಕ್ಕಂದಿನಿಂದಲೂ ಟ್ರೈನಿಂಗ್ ಕೊಡಲೇಬೇಕು, ಇಲ್ಲ ಅಂದ್ರೆ ಇದು ಯಾರನ್ನೂ ಕೂಡ ಬಿಡೋದಿಲ್ಲ, ಸಾಕಿರುವ ಮಾಲೀಕ ಆದ್ರೂ ಸರಿ. ಇದು ಹೈಟಲ್ಲಿ ತುಂಬಾ ಕಡಿಮೆ ಇರುತ್ತೆ, ಆದರೆ ತೂಕ ಜಾಸ್ತಿ ಇರುತ್ತೆ. ಬಲವಾದ ದೌಡೆಯ ಹಲ್ಲುಗಳು ಈ ನಾಯಿಯ ಮುಖ್ಯ ಅಸ್ತ್ರ. ಇದೇನಾದ್ರೂ ಒಂದು ಸಲ ಬಾಯಿಯಲ್ಲಿ ಹಿಡಿದುಕೊಂಡ್ರೆ ಅದು ಏನೇ ಆಗಿರ್ಲಿ, ಮನುಷ್ಯನ ದೇಹ ಆಗಿದ್ರೂ ಸರಿ, ಕೆತ್ತಿ ಬರೋವರೆಗೂ ಬಿಡೋದೇ ಇಲ್ಲ. ಬರೀ ಅಮೆರಿಕಾದಲ್ಲಿಯೇ ಐವತ್ತೈದು ಜನರ ಪ್ರಾಣ ತೆಗೆದಿರುವ ನಾಯಿ ಈ ರೋಟ್ವಿಲ್ಲರ್. ಇದನ್ನು ಕೂಡ ಕೆಲವು ದೇಶಗಳಲ್ಲಿ ತಮ್ಮ ಮನೆಯಲ್ಲಿ ಸಾಕುವುದನ್ನ ಬ್ಯಾನ್ ಮಾಡಲಾಗಿದೆ. ವೀಕ್ಷಕರೇ, ನಮ್ಮ ಈ ವಿಡಿಯೋದಲ್ಲಿ ಮೊದಲನೇ ಸ್ಥಾನದಲ್ಲಿರುವ ನಾಯಿಯ ಹೆಸರು ಪಿಟ್ಬುಲ್. ಇಡೀ ವಿಶ್ವದಲ್ಲೇ ಅಪಾಯಕಾರಿ ನಾಯಿಗಳ ಪಟ್ಟಿಯಲ್ಲಿ ಪಿಟ್ಬುಲ್ ನಾಯಿ ಅಗ್ರಸ್ಥಾನದಲ್ಲಿದೆ. ಈ ನಾಯಿಯ ತೂಕ ಮೂವತ್ತು ಕೆಜಿ ಇರುತ್ತೆ. ಇದರ ಎತ್ತರ ಐವತ್ತು ಸೆಂಟಿಮೀಟರ್ವರೆಗೂ ಇದೆ. ಪ್ರಾಚೀನ ಕಾಲದಿಂದಲೂ ಈ ನಾಯಿಗಳಿಗೆ ಸಂಬಂಧಿಸಿದ ಒಂದು ಕ್ರೀಡೆಗೋಸ್ಕರ ಇದನ್ನ ತಯಾರು ಮಾಡ್ತಾರೆ. ಈ breed ನಾಯಿನ ಶಿಕಾರಿ ಮಾಡುವುದಕ್ಕೂ ಕೂಡ ಸಾಕ್ತಾರೆ. ಈ ನಾಯಿಗಳಿಗೆ ಸ್ವಲ್ಪ ಅಪಾಯ ಅನಿಸಿದ್ರೂ ಸಾಕು, ಇವುಗಳು ಮನುಷ್ಯನ ಮೇಲೆ ನೇರವಾಗಿ ದಾಳಿ ಮಾಡ್ತವೆ.
ಈ ನಾಯಿಯನ್ನ ಸರಿಯಾದ ರೀತಿಯಲ್ಲಿ ತರಬೇತಿ ಕೊಟ್ಟರೆ ಈ breed ನಾಯಿಯ ಮುಂದೆ ಬೇರೆ ಯಾವ ನಾಯಿಗಳು ನಿಲ್ಲೋಕೆ ಸಾಧ್ಯನೇ ಇಲ್ಲ. ವೀಕ್ಷಕರೇ, ಇಲ್ಲಿಯ ತನಕ ಈ ನಾಯಿಯಿಂದ ಮುನ್ನೂರ ಒಂಬತ್ತು ಜನರ ಪ್ರಾಣ ಹೋಗಿದೆ. ಅಮೆರಿಕ ದೇಶದಲ್ಲಿ ಈ ನಾಯಿಯನ್ನ ಸಾಕೋದು ನಿಷೇಧ ಮಾಡಲಾಗಿದೆ. ಇನ್ನು ಕೆಲವು ದೇಶಗಳಲ್ಲಿ ಈ ನಾಯಿಗೆ ಬ್ಯಾನ್ ಅನ್ನೋ ಪಟ್ಟ ಕಟ್ಟಿದ್ದಾರೆ. ವೀಕ್ಷಕರೇ, ಇದಷ್ಟು ಈ ನಾಯಿಗಳಿಗಿರುವ ಮಾಹಿತಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ, ಅಲ್ಲಿಯವರೆಗೂ ನಮಸ್ಕಾರ.